ಏನು ಆರೋಪ ಸರ್? ಏಳನೇ ತಿಂಗಳದಾಗ ನಮ್ಮ ಗ- ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆದಂಥ ಶ್ರೀಮತಿ ಮೇನಕಾ ಜಾಧವ್ ಅವರು ನನ್ನ ಮೇಲೆ ಆರೋಪ ಮಾಡಿದ್ದರು. ಅದು ಸುಳ್ಳು ಆರೋಪ, ಸತ್ಯಕ್ಕೆ ದೂರವಾಗದ್ದು. ಏನೇ ಆರೋಪ ಮಾಡಿದ್ರು ಪ್ರೂಫ್ ಇಟ್ಕೊಂಡು ಮಾಡಬೇಕು. ಅದೆಲ್ಲ ಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡಿದ್ದರು. ಯಾಕಪ್ಪ ಅಂತ ನಾನು ಒಳ್ಳೆ ಕೆಲಸ ಮಾಡಬೇಕು, ಜನರು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ನಾನು ಬಂದವನು. ಬಂದವನ ಮೇಲೆ ನಾನು ಮತ್ತೆ ನಾನು ನನ್ನ ಗ ಗ್ರಾಮ ಪಂಚಾಯತ್ ಅಂತ ಕುಂಸಿ ಗ್ರಾಮ ಪಂಚಾಯತಿ ಯಲ್ಲಿರುವಂಥ ಗಣಜಲ್ಖೇಡ್ ಊರಿಗೆ ನೀರಿಲ್ಲದ ಊರಿಗೆ ನೀರು ಬ ಮಾಡುವಂಥ ಕೆಲಸ ನಮ್ಮ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಆ, ಅವರ ಸಹಾಯದಿಂದ ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ. ರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟ ನೋಡುವಂಥ ಕೆಲಸ ಮಾಡಿದ್ದೀನಿ. ಅದು ನಾ ಆ, ಅದು ಬದಿಗಿಟ್ಟು ನನ್ನ ಮೇಲೆ ಸುಖ ಸುಮ್ಮನೆ ಕೆ ಕೆ- ನ- ಸುಳ್ಳು ಬೋಗಸ್ ಚೆಕ್ ಬರಿ ಬರೆಯಲ್ಲ ಥರ ಅಂತ ಹೇಳಿದ್ದು ಭಾಳ ಮನ್ಸಿಗೆ ನೋವು ಆ, ತಂದಿರೋ ವಿಚಾರ. ನಾನು ಎರಡು ಮೂರು ದಿವಸ ಮನುಷ್ಯ ನನಗೆ ಮನುಷ್ಯ ಬಕ್ಕುಳ್ ನೋವಾಗಿತ್ತು. ಮುಂದೆ ಈಗ ನೋಡಿ, ಈಗ ಪಿ ಡಿ ಒ ಅವರೇ ಬೋಗಸ್ ಚೆಕ್ ಬರಿ ಅಂತೇಳಿ ಹಿಂಗೆ ಪ್ರೂಫ್ ಪ್ರೂಫ್ಗೆ ಸಾಥ್ ಬರಬೇಕು. ಹಿಂಗೆ ಪ್ರೂಫ್ಗೆ ಸಾಥ್ ಬಂದಿದ ಅದು ಒಂದು ಕ- ಕ- ಕಾನೂನಾತ್ಮಕ ಆ, ಯಾರೇ ಅಲ್ಲಿ ನಮ್ಮ ಸಿ ಒ ಅಲ್ಲಿ ಯಾರೇ ಅಲ್ಲಿ ಆ, ತನಿಖೆ ಮಾಡಿದ್ರು ಪ್ರೂಫ್ ಆಗಿರ್ಬೇಕು. ಪ್ರೂಫ್ ಆಗಿ ಅದು ಸತ್ಯ ಹೊರಗೆ ಬರ್ಬೇಕು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಆ, ಹೇಳಿದ್ದು ಬಕ್ಕುಳ್ ನೋವಾಗಿದೆ. ಈಗ ನೋಡಿರಿ, ಅವರೇ ಎಲ್ಲರೂ ಎಲ್ಲ ಚೆಕ್ ಎಲ್ಲ ಈಗ ಇಷ್ಟು ಚೆಕ್ಗಳು ಒಂದು ಇಪ್ಪತ್ತು ಚೆಕ್ಗಳು ಅದ ನೋಡ್ರಿ. ಒಂದು ಜಿ ಎಸ್ ಟಿ ಬಿಲ್ ಇಲ್ಲ, ಇದಕ್ಕೆ ಯಾವುದೇ ಥರದ ಬಿ ಯಾವುದೇ ಬಿಲ್ ಇಲ್ಲ. ಬೇಕಲ್ರಿ ಅವ್ರು ಮಾಡಿರೋದು. ಇನ್ನೊಂದು, ಅವರು ಕಲ್ತೋರ ಒಂದೊಂದು ಸರಿ ಆ, ಆ, ಈ ಬಿ- ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸದಸ್ಯರಿಗೆ ಒಂದೊಂದು ಆ, ಕಾನೂನಿಂದ ಏನದ ಅನ್ನೋದು ಅರಿವು ಇರಲ್ಲ. ಅವ್ರು ಅವ್ರು ಅವ್ರಿಗೆ ಇರ್ತದ, ಅವ್ರು ಕಲ್ತು ಬಂದಿರ್ತಾರೆ. ಈಗ ನೋಡ್ರಿ, ಈಗ ಚೆಕ್ ಬರೀತಾರ, ನನಗೆ ನಿವೇದನೆ ಕೊಡ್ತಾರ, ನಿವೇದನೆ ಕೊಡ್ತಾರ. ಈ ನಿವೇದನಕ್ಕೆ ಎಲ್ಲಿ ಅಡಕಗಳಿಲ್ಲ, ಏನಿಲ್ಲ. ಅಡಕಗಳು ಹಾಕ್ಬೇಕಲ್ರಿ, ಫೈಲಿಂಗ್ ಮಾಡ್ಬೇಕಲ್ಲ. ಯಾರೇ ನಮ್ಮ ಆಫೀಸರ್, ಚೀಫ್ ಆಫೀಸರ್ ಯಾರೇ ಬಂದ್ರಪ್ಪ ಅಂತಂದ್ರೆ ಅವ್ರಿಗೆ ತೋರ್ಸ್ಲಕ್ಕ ಫೈಲ್ ಮಾಡ್ಬೇಕಲ್ಲ. ಅದು ಏನೂ ಇಲ್ಲ, ಫೈಲ್ ಇಲ್ಲ, ಏನಿಲ್ಲ. ಬರೇ ಅವ್ರ ಮನ್ಸಿಗೆ ಬಂದಂಗೆ ಸರ್ವಾಧಿಕಾರ ನಾನೇ, ನಾ ಅಂದಿದ್ದೇ ಆಗ್ಬೇಕು, ಅಮ್ಮ ಅಮ್ಮ ಮಟ್ಟಕ್ಕೆ ಇದು ಮಾಡ್ತಾರೆ. ನಾವು ಏನಾರ ಕೇಳಿದ್ರೆ ಅಟ್ರಾಸಿಟಿ, ನೀವು ಕೇಸ್ ಮಾಡ್ತೀನಿ, ಸುಳ್ಳು ಕೇಸ್ ಮಾಡ್ತೀನಿ ಅಮ್ಮ ಅಮ್ಮದು ಟೇಬಲ್ ಕುಟ್ಟೋದು, ಸಿಟ್ಟಿಲ್ ಮಾತಾಡೋದು. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇವ್ರು ಯಾರ, ಇವ್ರಿಗೂ ಹೆಂಗೆ ಸಿಕ್ಕಂಗೆ ಮಾತಾಡೋದು ಮಾತಾಡಿದ್ದಾರೆ. ಟೇಬಲ್ ಕೂತು ಮಾ ಕೂತಿ ಸಿಟ್ಟಿಗೆ ಬರೋದು ಹಂಗೆ ಮಾಡ್ತಾರೆ. ಮತ್ತು ಇನ್ನೊಂದು ಏನು ಹೇಳ್ತಾರೆ, ಆ, ನಮ್ಮ ಎಂ ಪಿ ನಮ್ಮ ಗ- kalburgi ಲೋಕಸಭೆ ಸದಸ್ಯರಾದ ಶ್ರೀ ರಾಧಾಕೃಷ್ಣ ಸರ್ ಅವರಿಗೂ ಅವರ ತ ನಮ್ಮ ತಂದೆಯವರೇ ಗೆಲ್ಲಿಸ್ಯಾರ. ನಮ್ಮ ತಂದೆಯವರು ಬಿ ಜೆ ಪಿದಿಂದ ಕಾಂಗ್ರೆಸ್ಗೆ ಹೋಗಿ ಅವರೇ ನಾವು ನಮ್ಮ ತಂದೆಯವರೇ ಗೆಲ್ಲಿಸ್ಯಾರ. ನಾವು ಹೇಳಿದ್ದೇ ಕೇಳ್ತಾರ ಯಾರು ಆ, ವಿಠಲ್ ವಿಠಲ್ ಜಾಧವ್ ಸರ್ ಅವರು ಅಲ್ಲಿ ಅವರೇ ಹೋಗಿ ಗೆಲ್ಸ್ಯಾರ ಅಂತ ಅಮ್ಮ ಮಾತಾಡ್ತಾರೆ. ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಅವರು ನಮ್ಮ ತಂದೆಯವ್ರ ಮಾತು ಮೀರಲ್ಲ, ನಾನು ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಅಮ್ಮ ಘಮಂಡಿ ಮಾತಾಡ್ತಾರೆ. ಇದು actually Priyanka sir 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 ಅವರಿಗೆ ಇದು ಗೊತ್ತಿಲ್ಲ ವಿಚಾರ. ಈ ವಿಚಾರ ಇಮಿಡಿಯೇಟ್ಲಿ ಸರ್ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಜನ ಮೆಚ್ಚುವ ಕೆಲಸ ಮಾಡ್ತಾ ಇದ್ದೀರಿ, ಬಟ್ ನಿಮ್ಮ ಇಂಥ ಅಭಿವೃದ್ಧಿ ಇದು ಭ್ರಷ್ಟ ಅಧಿಕಾರಿಗಳು ನಿಮ್ಮ ಹೆಸರು ಖರಾಬ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಮಿಡಿಯೇಟ್ಲಿ ಸಿ ಅವರಿಗೆ ಕಾಲ್ ಮಾಡಿ ಇಮಿಡಿಯೇಟ್ಲಿ ಇಲ್ಲಿಂದ ಅವರಿಗೆ ಅಮಾನತು ಮಾಡಿ ಒಳ್ಳೆಯ ಆಫೀಸರ್ ನಮ್ಮ ಗ್ರಾಮ ಪಂಚಾಯತಿಗೆ ನಿಯೋಜನೆ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕು. ಹಾಗೆ ಈ ಒಂದು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಹುಡುಕಿ ಇವರಿಗೆ ತಕ್ಕ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.